ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಳಗುವುದು ಈ ರಾಶಿಯವರ ಅದೃಷ್ಟ. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಕಾಲ. ಹಣದ ಕೊರತೆ ಒಂದು ದಿನಕ್ಕೂ ಕಾಡದು. ನಿತ್ಯ ಸಂಭ್ರಮಿಸುವ ಪರ್ವಕಾಲ. ಅದೃಷ್ಟ ಎಂದರೆ ಈ ರಾಶಿಯವರದ್ದೇ. ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹ ತನ್ನ ಚಲನೆ ಅಥವಾ ನಡೆಯನ್ನು ಬದಲಾಯಿಸುವುದರಿಂದ ವ್ಯಕ್ತಿಯ ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ಬೀರಬಹುದು. ದೇವಗುರು ಬೃಹಸ್ಪತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಬಾರಿ ತನ್ನ ನಡೆಯನ್ನು ಬದಲಾಯಿಸಲಿದ್ದಾರೆ. ಗುರುವಿನ ನಡೆ ಬದಲಾವಣೆ ಮೂರು ರಾಶಿಯವರ ಬಾಳು ಬೆಳಗಲಿದೆ. ಈ ರಾಶಿಯವರು ಮಣ್ಣು ಮುಟ್ಟಿದರೂ ಅದು ಹೊನ್ನಾಗಿ ಪರಿವರ್ತನೆಯಾಗುವ ಕಾಲ ಇದು. ಒಂದು ವೃಷಭ ರಾಶಿ. ಪ್ರತಿ ಕೆಲಸದಲ್ಲಿ ಉತ್ತಮ ಪ್ರಗತಿಯಾಗುವುದು. ದೊಡ್ಡ ಮೊತ್ತವನ್ನು ಗಳಿಸುವ ಅವಕಾಶವನ್ನು ಪಡೆಯುತ್ತೀರಿ. ಶೀಘ್ರದಲ್ಲೇ ಶುಭ ಸುದ್ದಿ ಕೇಳುವ ಸಾಧ್ಯತೆಗಳಿವೆ. ಹೊಸ ಕೆಲಸ ಆರಂಭಿಸಬೇಕು ಎಂದಿದ್ದರೆ ನಿರ್ಭೀತಿಯಿಂದ ಮುಂದುವರಿಯಬಹುದು. ಎರಡು ಧನುರಾಶಿ. ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವ ಅವಶ್ಯಕತೆ ಇರುತ್ತದೆ. ಹೊಸ ವ್ಯವಹಾರ ಆರಂಭಿಸಲು ಅಥವಾ ಕೆಲಸ ಬದಲಾಯಿಸಲು ಇದು ಸರಿಯಾದ ಸಮಯ. ಉನ್ನತ ಸ್ಥಾನದ ಉದ್ಯೋಗ ನಿಮಗೆ ಒಲಿದು ಬರುವುದು. ಹೆಚ್ಚು ಹಣ ಸಂಪಾದಿಸುವಿರಿ. ಮೂರು ಮಿಥುನ ರಾಶಿ. ವೃಶ್ಚಿಕ ರಾಶಿಯವರ ಸುವರ್ಣ ದಿನಗಳು ಆರಂಭವಾಗಲಿವೆ. ನೀವಿಡುವ ಹೆಜ್ಜೆ ಯಶಸ್ಸಿನತ್ತಲೇ ಸಾಗುವುದು. ಕೆಲವು ಸಮಸ್ಯೆಗಳು ಉದ್ಭವಿಸಬಹುದು, ಆದರೆ ಎಲ್ಲವನ್ನು ನೀವು ಉತ್ತಮವಾಗಿ ನಿಭಾಯಿಸಿಕೊಂಡು ಹೋಗುವಿರಿ. ನಾಲ್ಕು ಮೀನರಾಶಿ. ಯಶಸ್ಸಿಗೆ ಹೊಸ ಅವಕಾಶಗಳು ದೊರೆಯಲಿವೆ. ಬಹುದಿನಗಳಿಂದ ನಿಂತು ಹೋಗಿರುವ ಕೆಲಸ ಶೀಘ್ರ ಪೂರ್ಣಗೊಳ್ಳಲಿದೆ. ಸಂಪತ್ತಿನ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಹಿರಿಯರನ್ನು ಗೌರವಿಸುವುದು ನಿಮ್ಮ ಪ್ರಗತಿಗೆ ಸಹಾಯ ಮಾಡುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.